ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕುರಿತಾಗಿ ಕುಮಟಾದ ಲಯನ್ಸ್ ಭವನದಲ್ಲಿ ನಡೆದ ಚಿಂತನ ಮಂಥನ ಸಭೆಯಲ್ಲಿ ಬಹುತೇಕ ಮುಖಂಡರು ಬೇರೆ ಬೇರೆ ಅಭಿಪ್ರಾಯಗಳನ್ನು ನೀಡಿದರೆ ಹೊರತು ಒಮ್ಮತದ ನಿರ್ಣಯಕ್ಕೆ ಬಂದಿಲ್ಲ. ಸಭೆಯಲ್ಲಿ ಪ್ರಸ್ತಾಪವಾದ ಪಿನ್ ಟು ಪಿನ್ ಮಾಹಿತಿಯನ್ನ ಈ ವರದಿಯಲ್ಲಿ ನೋಡೋಣ ಬನ್ನಿ.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕುರಿತಾಗಿ ಚರ್ಚಿಸುವ ಚಿಂತನ ಮಂಥನ ಸಭೆಯನ್ನ ಬಿಜೆಪಿ ಮುಖಂಡ ಡಾಕ್ಟರ್ ಜಿಜಿ ಹೆಗಡೆ ಅವರ ನೇತೃತ್ವದಲ್ಲಿ ಕರೆಯಲಾಗಿತ್ತು. ಶಾಸಕ ದಿನಕರ್ ಶೆಟ್ಟಿ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಉದ್ಯಮಿ ಮುರಳೀಧರ ಪ್ರಭು, ಅನಂತಮೂರ್ತಿ ಹೆಗಡೆ, ಜಿಟಿ ಪೈ, ಜಿಲ್ಲಾ ರೈಲ್ವೆ ಹೋರಾಟ ಸಮಿತಿಯ ರಾಜೀವ್ ಗಾಂವ್ಕರ್ ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡಿರುವ ಈ ಸಭೆಯಲ್ಲಿ ಮಾತನಾಡಿದ ಡಾಕ್ಟರ್ ಜಿಜಿ ಹೆಗಡೆ ಅವರು, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಕಳೆದರೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿಲ್ಲ. ಜಿಲ್ಲೆಯ ಜನರು ಗಂಭೀರ ಆರೋಗ್ಯ ಸಮಸ್ಯೆಗಾಗಿ ಮಣಿಪಾಲ, ಮಂಗಳೂರು, ಗೋವಾ ಅಥವಾ ಹುಬ್ಬಳ್ಳಿ ಹೋಗುವ ದುಸ್ಥಿತಿ ಇದೆ. ನಾನು ಮಂಗಳೂರಿನ ವೈದ್ಯಕೀಯ ಮುಖಂಡರಲ್ಲಿ ಚರ್ಚಿಸಿದ್ದು, ನೂರು ಬೆಡ್ಗಳ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಲು ಎರಡ್ನೂರ ಐವತ್ತು ಕೋಟಿ ಕನಿಷ್ಠ ಹಣ ಬೇಕು. ಐವತ್ತು ಜನ ನುರಿತ ವೈದ್ಯರು, ಎರಡ್ನೂರು ಜನ ನರ್ಸ್ಗಳು ಬೇಕು. ಹತ್ತರಿಂದ ಹದಿನೈದು ಎಕರೆ ಜಾಗ ಬೇಕು. ಸರ್ಕಾರದಿಂದ ವಿದ್ಯುತ್, ನೀರನ್ನ ಕೊಡುವ ವ್ಯವಸ್ಥೆಯಾಗಬೇಕು. ಆಸ್ಪತ್ರೆ ನಿರ್ಮಾಣಕ್ಕೆ ತಮ್ಮ ಸ್ವಂತ ಜಾಗ ಕೊಡುತ್ತೇವೆ ಎಂಬ ಸಹೃದಯ ಜನ ಜಿಲ್ಲೆಯಲ್ಲಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ನಾಗರಿಕ ಸಹಯೋಗದೊಂದಿಗೆ ನಾವೆಲ್ಲ ಸೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಲು ಕಂಕಣಬದ್ಧರಾಗೋಣ ಎಂದರು.
ಹಾಸ್ಪಿಟಲ್ ಮಾಡಬೇಕು ಅಂದ್ರೆ ಕನಿಷ್ಠ ಇನ್ನೂರೈವತ್ತು ಕೋಟಿ ರೂಪಾಯಿ ಬಂಡವಾಳ ಹೂಡಿಕೆ ಬೇಕು, ಕನಿಷ್ಠ ಇನ್ನೂರೈವತ್ತು. ಆಮೇಲೆ ನಮ್ಮ ಜೊತೆ ಐವತ್ತು ಡಾಕ್ಟರ್ಗಳು ಕೆಲಸ ಮಾಡಬೇಕು ಫುಲ್ ಟೈಮ್. ಒಂದು ಮುನ್ನೂರು ಜನ ಪ್ಯಾರಾಮೆಡಿಕಲ್ ಸ್ಟಾಫ್ ಅಂದ್ರೆ ನರ್ಸ್ಗಳು, ಸಹಾಯಕರು, ಇವೆಲ್ಲ ಬೇಕು. ನಾವು ಡಾಕ್ಟರ್ಸ್ ಟೀಮನ್ನು ರೆಡಿ ಮಾಡ್ತೇವೆ, ಅದ್ರ ನೇತೃತ್ವ ನೀವು ತಗೊಳ್ಬೇಕು ಅಂತೀನಿ ನಾನು. ನಮಗೆ ನಿಮ್ಮಲ್ಲಿ ವಿಶ್ವಾಸ ಇದೆ, ಯಾಕಂದ್ರೆ ನೀವು ಡಾಕ್ಟರ್ ಆಗಿ ಮೂವತ್ತು ವರ್ಷದ ಒಂದು ಅನುಭವ ಇದೆ. ನಾನು ಮನೆಗೆ ಬಂದು ಹೇಳಿದೆ ನನ್ನ ಹೆಂಡತಿ ಹತ್ರ, ಅಯ್ಯೋ ಮೂವತ್ತೊಂದು ವರ್ಷ ಪೂರ್ತಿ ತೆಗೆದಿದ್ರಲ್ರಿ, ಮತ್ತೆ ಇದನ್ನು ಹೊಸದಾಗಿ ಶುರು ಮಾಡ್ಕೊತೀರ ಅಂತ ಕೇಳಿದ್ರು. ಅವ್ ನಾನು ಶಾಸಕರ ಹತ್ರ ಹೇಳಿದೆ, ಸರ್ ನೋಡಿ ಹಿಂಗ್ ಹಿಂಗಿದೆ, ಮಂಗಳೂರು ಡಾಕ್ಟರ್ ಹಿಂಗ್ ಕೇಳ್ತಾ ಇದ್ದಾರೆ, ಅವರ ಬೇಡಿಕೆ ಇಷ್ಟೇ, ನಮಗೆ ನೀವು ಹತ್ತರಿಂದ ಹದಿನೈದು ಎಕರೆ ಜಾಗವನ್ನು ಕೊಡಿಸ್ಬೇಕು, ಹತ್ತರಿಂದ ಹದಿನೈದು ಎಕರೆ ಜಾಗ ಕೊಡಿಸ್ಬೇಕು, ಸರ್ಕಾರದ ವತಿಯಿಂದ ಕೊಡಿಸ್ಬೇಕು, ನಾವು ದುಡ್ಡು ಹಾಕಕ್ಕಂತೂ ಆಗೋದಿಲ್ಲ, ಸರ್ಕಾರದಿಂದ ವಿದ್ಯುತ್ತನ್ನು ಕೊಡಿಸ್ಬೇಕು, ಸರ್ಕಾರದಿಂದ ನೀರನ್ನು ಕೊಡಿಸ್ಬೇಕು ಅಂತ ನಾನು ಹೇಳಿದೆ. ಜಾಗವನ್ನು ಕೊಟ್ಟು ಕರೆಂಟು ಮತ್ತು ನೀರನ್ನು ಕೊಟ್ರೆ ಆಮೇಲೆ ಬಂಡವಾಳ ಹೂಡೋದು ಕಷ್ಟವೇ ಅಲ್ಲ. ಆದ್ರೆ ಡಾಕ್ಟರ್ಗಳಿರ್ಬೇಕು. ಒಂದು ಇನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಬಿಡ್ಬೋದು. ನಮ್ಮ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ವಾ ಅಂತ ನೀವು ಕೇಳಿದ್ರೆ ಸರ್ಕಾರದ ಹತ್ರ, ಸರ್ಕಾರದ ಲೆಕ್ಕದಲ್ಲಿ ಇದೆ.
ಕಾರವಾರ ಗವರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳು ಇದೆ.
ಉದ್ಯಮಿ ಸತೀಶ್ ನಾಯ್ಕ್ ಮಾತನಾಡಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು, ಆದರೆ ಮೊದಲು ನಮ್ಮ ಕುಮಟಾದ ರಸ್ತೆ ಸೇರಿದಂತೆ ಮೂಲ ಸೌಕರ್ಯಗಳನ್ನು ವೃದ್ಧಿಸಿಕೊಳ್ಳೋಣ. ಪಟ್ಟಣದಲ್ಲಿ ರಸ್ತೆ ಅಗಲೀಕರಣ ಆಗಬೇಕು. ಬಹುತೇಕರ ಮನೆಯ ಕಾಂಪೌಂಡ್ ಗಟಾರ್ ಮೇಲಿದೆ. ಅವೆಲ್ಲವನ್ನ ಸರಿಪಡಿಸಿಕೊಂಡು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಬಗ್ಗೆ ಮುಂದಾಗೋಣ ಎಂದರು.
ಮೊದಲನೇದಾಗಿ ವಿಶಾಲವಾದ ರಸ್ತೆಗಳು ನಮ್ಮ ಅಭಿವೃದ್ಧಿಯ ಸಂಕೇತ ಆಗ್ತದೆ. ನಮ್ಮ ಕುಮಟಾದಲ್ಲಿ ಯಾವುದೇ ರಸ್ತೆ ವಿಶಾಲವಾಗಿಲ್ಲ. ಹೆಚ್ಚಿನ ಜನರ ಮನೆ ಗೋಡೆಗಳೇ ಗಟರ್ ಮೇಲಿದೆ, ಆ ಪರಿಸ್ಥಿತಿ ಇದೆ. ಇವತ್ತು ನಮ್ಮ ಕುಮಟಾ ಆ, ಮ, ಕುಮಟಾದಲ್ಲಿ ಇವತ್ತು ರಸ್ತೆ ಅಗಲೀಕರಣಕ್ಕೆ ಟೌನಲ್ಲಿ ಆಗ ಹೋಗ ಹೋದಾಗ ಸಾಕಷ್ಟು ಜನ ವಿರೋಧ ಮಾಡಿದ್ರು, ಕೋರ್ಟಿಗೆ ಹೋದ್ರು, ಏನೇನೋ ಕಥೆಗಳು ನಡೀತಾ ಇತ್ತು. ಆದ್ರೆ ನಮ್ಮ ಅಂಗಡಿ ಹತ್ರ ನಾವು ಜಾಗ ಬಿಟ್ಟು, ನಮ್ಮ ಸ್ವಯಂ ಪ್ರೇರಣೆಯಿಂದ ನಾವು ಜಾಗ ಬಿಟ್ಕೊಟ್ಟಿದ್ದೇವೆ. ಫಸ್ಟು ಅಗಲವಾದ ವಿಶಾಲವಾದ ರಸ್ತೆಗಳಾಗುವ ಬಗ್ಗೆ ವಿಚಾರ ಮಾಡಬೇಕು ಮತ್ತು ಸಂಪೂರ್ಣವಾಗಿ ಇನ್ಫ್ರಾಸ್ಟ್ರಕ್ಚರ್ ಬದಲಾವಣೆ ಆಗಬೇಕು. ಯಾಕಂತ ಹೇಳಿದ್ರೆ ಇವತ್ತು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ವಿವಿಧ ರೀತಿಯ ಆ, ಮನಸ್ಥಿತಿಯ ಜನ ಬರ್ತಾರೆ. ಎಲ್ಲರಿಗೂ ಹೇಳೋದು ಕೇಳಿ, ಇದ್ದ ಈ ಆ, ಪರಿಸ್ಥಿತಿಯಲ್ಲಿ ಕುಮಟಾದಲ್ಲಿ ಬ- ಬದುಕಲಿಕ್ಕೆ ಇಷ್ಟಪಡೋದಿಲ್ಲ.
ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಸರ್ಕಾರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕುರಿತಾಗಿ ವಕೀಲ ಆರ್ಜಿ ನಾಯ್ಕ್, ರಾಜು ಮಾಸ್ತಿಹಳ್ಳ ಅವರ ತಂಡ ಆರಂಭದಿಂದಲೂ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ನಾನು ಕೂಡ ಪಾದಯಾತ್ರೆ ಮಾಡಿದ್ದೇನೆ. ನಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತದೆ. ಶಾಸಕರು ಕೂಡ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸಿದ್ದಾರೆ. ಡಾಕ್ಟರ್ ಜಿಜಿ ಹೆಗಡೆ ಅವರ ಕಾರ್ಯಕ್ಕೂ ನನ್ನ ಬೆಂಬಲ ಇರುತ್ತದೆ ಎಂದರು.
ಆಗಿ ಹೋಯ್ತು ಅನ್ನುವಂತಹ ಪರಿಸ್ಥಿತಿ ಇತ್ತು. ಕಾರಣಾಂತರದಿಂದ ಆಸ್ಪತ್ರೆ ಆಗಲಿಲ್ಲ. ಈ ಭಾಗದ ಹಲವಾರು ಜನ, ನಮ್ಮ ಸೂರಜ್ ಸೂರಜ್ ನಾಯ್ಕ ಸೋನಿಯವರು ಇರ್ಬೋದು, ರಾಜು ಮಾಸ್ತಿಯಾಳ ಇರ್ಬೋದು, ನಮ್ಮ ಆರ್ ಜಿ ನಾಯ್ಕರು ಇರ್ಬೋದು, ಹೀಗೆ ಹಲವಾರು ಜನ ನಿರಂತರವಾಗಿ ನನ್ನನ್ನು ಒಳಗೊಂಡಂತೆ ನಮ್ಮ ಭಾಗಕ್ಕೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕೇ ಬೇಕು ಅಂತೇಳಿ ಹೋರಾ ಬಹಳಷ್ಟು ಹೋರಾಟ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ, ಮುಂದೂ ಕೂಡ ಮಾಡ್ತಾರೆ. ಅವರೆಲ್ಲರ ಉದ್ದೇಶ ಏನಂತಂದ್ರೆ, ಸರ್ಕಾರ ಸರ್ಕಾರದ ಆಸ್ಪತ್ರೆ ಆದರೆ, ಮೆಡಿಕಲ್ ಕಾಲೇಜ್ ಆದರೆ ಜನಕ್ಕೆ ಕಡಿಮೆ ದರದಲ್ಲಿ, ಕಡಿಮೆ ರೇಟಲ್ಲಿ ವೈದ್ಯಕೀಯ ಚಿಕಿತ್ಸೆ ಸಿಗತ್ತೆ ಅನ್ನುವಂಥದ್ದು ಭಾವನೆ.
ಜೆಡಿಎಸ್ ರಾಜ್ಯ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಒಂದಲ್ಲ ಒಂದು ರೀತಿಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋರಾಟ ಮಾಡಿದ್ದ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಬಗ್ಗೆ ಪಕ್ಷಾತೀತವಾಗಿ ನಾವೆಲ್ಲ ಸಹಕಾರಕ್ಕೆ ಮುಂದಾಗುತ್ತೇವೆ. ಮೊಟ್ಟ ಮೊದಲು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಯಾವ ರೀತಿ ಸಕ್ಸಸ್ ಆಗಬೇಕು ಎನ್ನುವ ಬಗ್ಗೆ ಎಲ್ಲರೂ ಸೇರಿ ಪ್ರಯತ್ನಿಸೋಣ. ಮೊದಲು ನಮ್ಮ ಭಾಗದ ವೈದ್ಯರನ್ನ ಒಂದೆಡೆ ಸೇರಿಸಿ ಅವರೆಲ್ಲರ ಅಭಿಪ್ರಾಯವನ್ನ ಕ್ರೋಢೀಕರಿಸಿ ಸಹಕಾರ ಕೋರೋಣ. ಇಲ್ಲವಾದರೆ ಮುರುಡೇಶ್ವರದಲ್ಲಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಂತೆ ರೋಗಿಗಳ ಕೊರತೆ ಆಗಬಾರದು. ಅದಕ್ಕೆ ಇಲ್ಲಿನ ವೈದ್ಯರ ಸಹಕಾರವೇ ಬಹುಮುಖ್ಯ ಎಂದರು.
ಈಗ ಈ ಕಾಲಘಟ್ಟದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಗ್ಬೇಕಂತಿದ್ದಾರೆ. ಅದು ನಾನು ಮುರುಡೇಶ್ವರ ಇದು ಆರ್ ಎನ್ ಎಸ್ ಅವ್ರದ್ದು ನೋಡಿದೆ.
It is a sort of multi speciality ಆಸ್ಪತ್ರೆ, ಬಟ್ ಅದು ಕ್ಲಿಕ್ ಆಗಿಲ್ಲ. ಇಲ್ಲಿ ನಾನು ಎಷ್ಟೋ ಕಡೆ, ನಾನು ಯಾಕಂದ್ರೆ ಡೈಲಿ ಆ ಪೇಷಂಟ್ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ನಾನು ಡಾಕ್ಟರ್ಸ್ ಹತ್ರ ಮಾತಾಡ್ತಾ ಬಹಳಷ್ಟು ಇದಿದೆ, ಎಕ್ಸಾಂಪಲ್ಸ್ ಇದೆ. ಹೆಚ್ಚಾಗಿ ಮಣಿಪಾಲ್ಗೆ ರೆಫರ್ ಮಾಡ್ತಾರೆ. ಇವನ್ ಕಾರವಾರ ಮೆಡಿಕಲ್ ಕಾಲೇಜ್ ಬಂದಿದ್ರು ರೆಫರ್ ಆಗ್ತಿರೋದು ಮಣಿಪಾಲ್ ಸೈಡ್. ಹಾಗಾಗಿ ನಮ್ಮ ಶ್ರೀಧರ್ ಡಾಕ್ಟರ್ ಶ್ರೀಧರ್ ಭಟ್ರು ಬಹಳ ಅದ್ಭುತವಾಗಿ ಒಂದು ಮಾತು ಹೇಳಿದ್ರು, ಎಲ್ಲ ಡಾಕ್ಟರ್ಸ್ ಸೇರಿ ನೀವು ಫಸ್ಟ್ ಒಂದಾಗ್ಲಿ ಎಲ್ಲ, ಯಾಕಂದ್ರೆ ನಿಮ್ಮಂತ ಇಲ್ಲಿ ಸಣ್ಣ ಸಣ್ಣ ಹಾಸ್ಪಿಟಲ್ ಬಹಳಷ್ಟಿದೆ, ಅಥವಾ ಬೇರೆ ಬೇರೆ ಸ್ಕ್ಯಾನಿಂಗ್ ಸೆಂಟರ್ ಎಲ್ಲವೂ ಇದೆ. ಅವ್ರನ್ನ ಕೂಡಿಸಿ ಅವ್ರ ವಿಶ್ವಾಸ ತಗೊಂಡು ಅವ್ರಿಗೆ ಯಾವ ರೀತಿ ಕೇಟರ್ ಆಗ್ಬೇಕು, ಯಾರು ಬೇಕು ಅನ್ನೋದು ನೀವು ಮಾಡ್ಕೊಳ್ಳಿ. ಯಾಕಂದ್ರೆ ಅದು ನಮ್ಗೆ ಕಾಮನ್ ಮ್ಯಾನ್ ಆಗಿ ನಮ್ಗೆ ಗೊತ್ತಾಗ್ಲಿಲ್ಲ.
ಉದ್ಯಮಿ ಮುರಳೀಧರ್ ಪ್ರಭು ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದಲ್ಲಿ ನಾಲ್ಕು ಸಾವಿರದ ಎಂಟುನೂರು ನೋಂದಾಯಿತ ಕಾರ್ಮಿಕರಿದ್ದರೂ ಇಲ್ಲಿ ಇಎಸ್ಐ ಆಸ್ಪತ್ರೆ ಆಗಿಲ್ಲ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ತಮ್ಮ ಕಾರ್ಯಕ್ಕೆ ನಾವ್ಯಾರೂ ಕಾಲು ಎಳೆಯುವ ಕೆಲಸ ಮಾಡುವುದಿಲ್ಲ. ನಾವು ನಿಮ್ಮ ಜೊತೆ ಇದ್ದೇವೆ. ಹೆವಿ ಆಂಬ್ಯುಲೆನ್ಸ್, ಟ್ರಾಮಾ ಸೆಂಟರ್ ಮತ್ತಿತರ ಎಲ್ಲ ಕಾರ್ಯಗಳನ್ನು ಹಂತ ಹಂತವಾಗಿ ಮಾಡಬೇಕಾಗಿದೆ. ನಾವೆಲ್ಲ ನಿಮ್ಮ ಹಿಂದೆ ಇದ್ದೇವೆ ಎಂದರು.
ನನ್ನ ಮಿತ್ರ ರಾಜು. ಹೌದು, ಯಾಕಂತ ಹೇಳಿದ್ರೆ ಹಿಂದಿಂದೆಲ್ಲ ನಾವು ಮರೀಲಿಕ್ಕಿಲ್ಲ ಆಯ್ತಾ? ಮತ್ತೆ ಇಲ್ಲಿ ಈ ಜಿಲ್ಲೆಯ ವಾಸ್ತವ ಸ್ಥಿತಿ ಏನು ಅಂತ ನಾವು ತಿಳ್ಕೊಳ್ಬೇಕಾಗಿದೆ. ಅದನ್ನು ಹೇಳ್ಬೇಕಾದ್ರೆ ಮತ್ತೆ ಎರಡು ಮೂರ್ನಾಲ್ಕು ನಿಮಿಷ ನೀವು ನನ್ಗೆ ಕೊಡಬೇಕು, ನಾನು ಹೇಳ್ತೀನಿ ಅದನ್ನು. ಅದಕ್ಕಿಂತ ಮುಂಚೆ ನಾನು ಹೇಳ್ಬೋದು, ಅಂದ್ರೆ ಒಂದು ಹೆಲಿ ಆಂಬ್ಯುಲೆನ್ಸ್ ಸರ್ವಿಸಸ್ ನಾವು ಇಮಿಡಿಯೇಟ್ಲಿ ಈ ಒಂದು ನೀವು ಸಂಘಟನೆ ಮಾಡಿದ್ರೆ ಹೆಲಿ ಆಂಬ್ಯುಲೆನ್ಸ್ ಸರ್ವಿಸಸ್ ನಾವು ಮಾಡ್ಬೋದು. ನೀವು ಹೇಳಿದ್ರೆ you said it's a golden hour. ಆ ಗೋಲ್ಡನ್ ಅವರ್ ಈಗ ಕಷ್ಟ ಬರೋದು ನಮಗೆ golden hour. We have super speciality hospitals in Manipal or Goa ಎಲ್ಲ ಇದೆ. ಇಲ್ಲಿ ಬೇಕಾದ್ರೆ ಈಗ ಎನ್ ಎಚ್ ನವರು ಇದಾರಲ್ಲ, ಅಥವಾ ಯಾವ ನಮ್ದು ಈ I R B ನವರು ಇದಾರಲ್ಲ, I R B ನವರಿಗೆ ಹೇಳಿ ಒಂದು ಹೆಲಿ ಆಂಬ್ಯುಲೆನ್ಸ್ ಪ್ರೊವೈಡ್ ಮಾಡಿ ಅಂತ ಹೇಳಿ. ಯಾತಕ್ಕಾಗೋದಿಲ್ಲ ಅದು? ಅಷ್ಟೊತ್ತಿಗೆ ಆಕ್ಸಿಡೆಂಟ್ ಆದ್ರೆ ಇಲ್ಲಿಂದ ಇಲ್ಲಿ ಸ್ಪೆಷಾಲಿಟಿ ಅಂತ ಇದ್ರೆ ನಾವು ಮಣಿಪಾಲ ತಗೊಂಡು ಹೋಗ್ಬೋದು, ಮಂಗಳೂರು ತಗೊಂಡು ಹೋಗ್ಬೋದು. ಜೀವ ಉಳಿಸಬೇಕಾಗೋದು ಬಹಳ ಮಹತ್ವ. ನಾವು ಸೂಪರ್ ಸ್ಪೆಷಾಲಿಟಿ ಕಟ್ಟಿ ಒಂದು ಹತ್ತು ವರ್ಷ ನಂತರ ನಾವೆಲ್ಲ ಸರಿ ಮಾಡ್ತೀವಿ ಅಂತ ಹೇಳೋದಕ್ಕಿಂತ ನಾಳೆ ಆದ ಘಟನೆಗೆ ಜೀವ ಉಳಿಸೋದು ಬಹಳ ಮುಖ್ಯ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಹಿಂದಿನ ವಿಷಯಗಳನ್ನೆಲ್ಲ ಬಿಟ್ಟು ಈಗಿನ ಬಗ್ಗೆ ಚಿಂತಿಸೋಣ. ನಾವೆಲ್ಲ ಸೇರಿ ಡಾಕ್ಟರ್ ಜಿಜಿ ಹೆಗಡೆ ಅವರ ನೇತೃತ್ವದಲ್ಲಿ ಒಂದು ಅಡಿ ಮುಂದಿಟ್ಟಿರುವ ಈ ಕಾರ್ಯಕ್ಕೆ ಒಮ್ಮನಸ್ಸಿನಿಂದ ಸಹಕರಿಸೋಣ. ನಮ್ಮ ಸರ್ಕಾರ ಇದ್ದಿದ್ದರೆ ನಾನು ಇನ್ನೂ ಹೆಚ್ಚಿನ ಸಹಕಾರ ನೀಡುತ್ತಿದ್ದೆ. ಆದರೆ ನೀವೆಲ್ಲ ಸೇರಿ ಮಾಡುವ ಇಂತಹ ಒಳ್ಳೆಯ ಕೆಲಸಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತೇನೆ ಎಂದರು.
ಈಗಲೂ ನಾನು ಹೇಳ್ತಾ ಇದ್ದೇನೆ, ಎಲ್ಲರೂ ಸಂಪೂರ್ಣವಾಗಿ ಸಪೋರ್ಟ್ ಮಾಡೋಣ. ಅವ್ರಿಗೆ ಒಂದು ಹೆಜ್ಜೆ ಮುಂದಿಟ್ಟಿದಾರಲ್ಲ, ಅವ್ರಿಗೆ ಒಂದು ಒಂದರಲ್ಲಿ ಸಕ್ಸಸ್ ಆಗಿದ್ದಾರೆ. ಯಾವುದು ನಾವೇನು ಇವತ್ತು ನಮ್ಮ ಮಕ್ಕಳಿಗೆಲ್ಲ ನಾವು ಇಲ್ಲಿ ನೈಂಟಿ ನೈಂಟಿ ಫೈವ್ ಸ್ಟೂಡೆಂಟ್ಸ್ ತಗೊಂಡವರಿಗೆ ನಾವು ಅಳವ ಕಳಿಸ್ತೀವಿ. ಇವತ್ತು ಅದನ್ನ ಇಲ್ಲಿ ಮಾಡ್ತಾ ಇದ್ದಾರಲ್ಲ, ಹಾಗೆ ಅವ್ರಿಗೆ ಸ್ವಲ್ಪ ನಾಲೆಜು ಇದೆ ಮತ್ತು ಈ ಫೀಲ್ಡ್ನಲ್ಲಿ ಇದ್ದಾರೆ. ಒಂದು ಹೆಜ್ಜೆ ನಾವು ಹೋಗೋಣ, ಮುಂದೆ ಹೋಗೋಣ. ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ನಾನು ಹೇಳಿದ್ರೆ ನಿಮಗೆ ವ್ಯರ್ಥ ಆಗ್ತದೆ. ಕೆಲವು ಹಲವಾರು ಕಾರಣಗಳಿದಾವೆ, ಬೇರೆ ಬೇರೆ ಕಾರಣಗಳಿದಾವೆ. ಅದು ಏನೇ ಇರ್ಲಿ, ಯಾಕೆಂದ್ರೆ ಒಂದು ಕಾರಣ ಏನಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಗೆ ಹತ್ರ ಇದೆ. ಈಗ ನಮ್ಮ ಜನರ ತಲೆಯಲ್ಲಿ ಫಿಟ್ ಆಗಿಬಿಟ್ಟಿದೆ.
ಮಣಿಪಾಲ್ಗೆ ಉಸಿರಿದ್ರೆ, ಹೋಗಿ ಮುಟ್ಟಿದ್ರೆ ಅಲ್ಲಿ ಬದುಕು ಬರ್ತಾನೆ ಅನ್ನುವಂಥ ಭಾವನೆ ನಮ್ಮ ಜನರಲ್ಲಿದೆ. ಇಲ್ಲಿ ಆರ್ ಎನ್ ಶೆಟ್ಟಿ ಅವರ ಆಸ್ಪತ್ರೆ ಫೇಲ್ ಆಗ್ಲಿಕ್ಕೆ ಕಾರಣನೇ ಅದು. ನಾವು ಮುರುಡೇಶ್ವರ ತನಕ ಹೋಗ್ತೇವೆ, ಇನ್ನೊಂದು ಐವತ್ತು ಕಿಲೋಮೀಟರ್ ಮಣಿಪಾಲದಲ್ಲಿ ಎಲ್ಲ ರೀತಿಯ ವ್ಯವಸ್ಥೆ ಇದೆಯಲ್ಲ, ಹೀಗಾಗಿ ಅಲ್ಲಿ ಹೋಗೋಣ ಅನ್ನೋದಕ್ಕಾಗಿ ಅದು ನಮ್ಗೆ ಸ್ವಲ್ಪ ಫೇಲ್ ಆಯ್ತು.
ಅಂತಿಮವಾಗಿ ಸಭೆಯಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳು ಕೇಳಿಬಂದರು. ಡಾಕ್ಟರ್ ಡಿಜಿ ಹೆಗಡೆ ಅವರು ಮುಂದಾದರೆ ನಾವೆಲ್ಲ ಸಹಕಾರ ನೀಡುತ್ತೇವೆ ಎಂದು ಬಹುತೇಕರು ತಿಳಿಸುತ್ತಿದ್ದಂತೆ ಡಾಕ್ಟರ್ ಜಿಜಿ ಹೆಗಡೆ ಅವರು ತಮ್ಮ ತಂದೆಯ ಹೆಸರಿನಲ್ಲಿರುವ ಜಿಎನ್ ಹೆಗಡೆ ಟ್ರಸ್ಟ್ ಮೂಲಕವೇ ಆಸ್ಪತ್ರೆಗಾಗಿ ಸರ್ಕಾರದ ಬಳಿ ಜಾಗ ಕೇಳಿದ್ದೇವೆ, ನಮ್ಮ ಕುಟುಂಬದ ಟ್ರಸ್ಟ್ ಮೂಲಕವೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಮುಂದಾಗುತ್ತೇನೆ ಎಂದು ಘೋಷಿಸಿದರು. ಸಭೆಯಲ್ಲಿ doctor Sachin Nayak, doctor DD Nayak, MM Hegde, doctor Ashok Bhat Halkar, ಉಪನ್ಯಾಸಕ ಆನಂದು ನಾಯ್ಕ್, ನಾಗೇಶ್ ನಾಯ್ಕ್ ಕಾಗಾಲ್, ಧೀರು ಶಾನ್ಬಾಗ್, ಡಾಕ್ಟರ್ ಹರ್ಷ ಹೆಗಡೆ, ಜಿಟಿ ಪೈ, ರಾಮಚಂದ್ರ ಭಟ್, ರಾಜೀವ್ ಗಾಂವ್ಕರ್, ಜಿಜಿ ಶಂಕರ್, ಗುರುರಾಜ್ ಶೆಟ್ಟಿ, ಅತುಲ್ ಕಾಮತ್ ಇತರರು ಇದ್ದರು. Canara plus news, Kumta.